ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪಾಪ ಇಲ್ಲಿ ತಾಂಡವ್ಗೆ ನಿಜವಾಗ್ಲೂ ಕೂಡ ಆರೋಗ್ಯ ಹಾಳಾಗಿದೆ. ಹಾಗಿದ್ರೆ ತಾಂಡವ್ಗೆ ಆರೋಗ್ಯ ಏನೋ ಹಾಳಾಯಿತು, ತಾಂಡವ್ ಸೀರಿಯಸ್ ಆದರು. ಹಾಗಿದ್ರೆ ತಾಂಡವ್ ಹಾಸ್ಪಿಟಲೈಸ್ ಆದ್ರೆ, ಆದರೆ ನಡುವೆ ಇತ್ತ ಕಡೆ ಭಾಗ್ಯ ಮನೆ ರೇಡ್ ಆಗ್ತದೆ. ಓ ಮೈ ಗಾಡ್, ಹಾಗಿದ್ರೆ ಏನಾಯಿತು, ಏನು ಕತೆ? ಭಾಗ್ಯ ಬಂದು ಪೊಲೀಸ್ ಅವರು ಅರೆಸ್ಟ್ ಮಾಡೇ ಬಿಟ್ರ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪೂಜಾ ಅವಳ ಫ್ರೆಂಡ್ ಅಂದರೆ ಅವಳ ಸೀನಿಯರ್ ಒಂದು ನಡೆಸ್ತಿರ್ತಕ್ಕಂಥ ಜಿಮ್ ಸೆಂಟರಲ್ಲಿ ಕೆಲಸ ಸಿಕ್ಕಿದೆ, ಕೆಲಸಕ್ಕೆ ಸೇರ್ಕೊಂಡಿದ್ದಾಳೆ. ಆ ವ್ಯಕ್ತಿ ಪೂಜಾಗೆ ಕೆಲಸ ಕೊಟ್ಟದಕ್ಕೆ ಕಾರಣ ಅವಳು ಹಿಂದೆ ಮಾಡಿದ್ದಂಥ ಎಡವಟ್ಟು, ಅದರಿಂದಾಗಿ ಆ ವ್ಯಕ್ತಿ ಅನುಭವಿಸಿದಂತಹ ವೇದನೆ. ಅದೇ ಕಾರಣಕ್ಕೋಸ್ಕರ ಇವಳಿಗೂ ಕೂಡ ಕಾಟ ಕೊಡಬೇಕು ತಾನು ಅಂತ ಹೇಳಿ ಒಂದು ಜಾಬನ್ನು ಕೊಡ್ತಾರೆ. ಜಾಬನ್ನು ಕೊಟ್ಟು ನಿನಗೆ ಹಿಂಸೆ ಮಾಡೇ ಮಾಡ್ತೀನಿ, ಎಷ್ಟು ಮಟ್ಟಿಗೆ ಹಿಂಸೆ ಮಾಡ್ತೀನಿ ಅಂದರೆ ನೀನು ಇಲ್ಲಿಂದ ಎದ್ನೂ ಬೆದ್ನು ಅಂತ ಓಡ್ ಹೋಗಬೇಕು, ಕೆಲಸ ಮಾಡಿದೆ ಆ ರೀತಿ ಕಾಟ ಕೊಡ್ತೀನಿ ಅಂತ ಅವಳ ಸೀನಿಯರ್ ಹೇಳ್ತಾರೆ ಕಿಶನ್ ಅಂತ. ಇತ್ತ ಕಡೆ ಪೂಜಾ, ಏನಪ್ಪ ಹೇಳ್ತಿದ್ಯಾ, ನಾನು ಎದ್ನು ಬಿದ್ನು ಅಂತ ಇಲ್ಲಿಂದ ಓಡ್ ಹೋಗೋದಾ? ನಾನೇನು ಮುಟ್ಟಾಳಿನ ಇಲ್ಲಿಂದ ಎದ್ನು ಬಿದ್ನು ಅಂತ ಓಡಿ ಹೋಗೋದಕ್ಕೆ? ಯಾಕಂದರೆ ಯಾರಾದರೂ ಇಷ್ಟು ಸಂಬಳ ಕೊಡ್ತಿದ್ರ ಮಾಡೋಕಂತೂ ಕೆಲಸನೇ ಇಲ್ಲ ಈ ಜಿಮ್ಮಲ್ಲಿ. ಇಂಥ ಟೈಮಲ್ಲಿ ಯಾರಾದರೂ ಎದ್ನೋ ಬೆದ್ನು ಅಂತ ಓಡ್ ಹೋಗೋಕ್ಕಾಗತ್ತಾ? ಖಂಡಿತ ಚಾನ್ಸೇ ಇಲ್ಲ, ನಾನಂತೂ ಹೋಗೋದೇ ಇಲ್ಲ, ಇಲ್ಲಿ ಕೆಲಸ ಮಾಡ್ತೀನಿ ಅಂತ ಪೂಜಾ ಹೇಳಿದಾಳೆ. ಆದರೆ ಆ ಹುಡುಗ ಮಾತ್ರ ಖಂಡಿತವಾಗ್ಲೂ ನಿನ್ನನ್ನು ಇಲ್ಲಿಂದ ಓಡಿಸ್ತೀನಿ, ನೀನೇ ಓಡ್ ಹೋಗ್ತೀಯ ಅಂತ ಕೂಡ ಹೇಳಿದ್ದಾರೆ. ಇದೇ ವಿಷಯವಾಗಿ ಸುಂದ್ರಿ ಜೊತೆ ಪೂಜಾ ಫೋನಲ್ಲಿ ಮಾತಾಡ್ತಾಳೆ. ಈ ರೀತಿ ನನ್ನ ಸೀನಿಯರ್ ನನ್ನ ಕಾಟ ಕೊಡಬೇಕು ಅಂತ ಅನ್ಕೊಂಡಿದ್ದಾನೆ, ಅವನಿಗೆ ಸರಿಯಾಗಿ ಕಾಟ ಕೊಟ್ಟಿದ್ದೀನಿ ಕಾಲೇಜಲ್ಲಿ ಅಂತ. ಹಾಗಾದರೆ ಅಲ್ಲಿ ಜಗಳ ಅಂತೂ ಫೈನಲು ಅಂತ ಕೂಡ ಹೇಳ್ತಿರ್ತಾರೆ ಸುಂದ್ರಿ. ಅಷ್ಟರಲ್ಲಿ ಕಿಶನ್ ಅವಳ ಸೀನಿಯರ್ ಬರ್ತಿದ್ದಾಗೆ ಕಾಲ್ ಕಟ್ ಆಗತ್ತೆ, ನೋಡು ಲಿಸ್ಟ್ ಮಾಡ್ಕೋ ಅಂತ ಹೇಳಿ ಇಲ್ಲಿ ಫುಡ್ ಆರ್ಡರ್ ಮಾಡ್ತಿದ್ದಾರೆ. ಈ ಕಡೆ ಲಿಸ್ಟ್ ಏನು ಆರ್ಡ್ರ್ ಮಾಡಿಬಿಡ್ತೀನಿ ಹೇಳ್ಬಿಡು ಅಂತ ಪೂಜಾ ಕೂಡ ಹೇಳ್ತಾಳೆ. ಒಂದು ಬಿಗ್ ಸೈಜ್ ಪಿಜ್ಜಾ, ಬರ್ಗರ್ ಅದು ಇದು ಹೇಳ್ತಿದ್ರೆ ನಿಜವಾಗ್ಲೂ ಅಚ್ಚರಿ ಆಗತ್ತೆ ಪೂಜಾಗೆ. ಏನಪ್ಪ ಇದು ಪಿಜ್ಜಾ ಬರ್ಗರ್ ತಿನ್ಕೊಂಡು ಕೂತಿದ್ಯಲ್ಲ, ಎಲ್ಲ ಫ್ಯಾಟ್ ಕರ್ಗಿಸ್ಬೇಕು ಅಂತ ನೀನು ಜಿಮ್ಮಿಗೆ ಬಂದರೆ ಜಿಮ್ಮಲ್ಲಿ ಕೂತ್ಕೊಂಡು ಇದನ್ನೆಲ್ಲ ಯಾವನಾದರೂ ತಿಂತಾನ ಅಂತ ಹೇಳಿ ಪೂಜಾ ಕೇಳ್ತಿದ್ದಾಳೆ. ಅದಕ್ಕೆ ಬಾಯಿ ಮುಚ್ಕೊಂಡು ನಾನು ಓನರ ನೀನು ಓನರ, ಸುಮ್ಮನೆ ಬರೀ ಅಷ್ಟೇ ಆರ್ಡರ್ ಮಾಡು ಅಂತ ಹೇಳಿ ಹೋಗ್ತಾರೆ. ನಂತರ ಅಲ್ಲಿ ಒಂದಷ್ಟು ಜನ ಟ್ರೈನ್ ಆಗ್ತಾ ಇರುತ್ತೆ, ಅಲ್ಲಿಗೆ ಹೋಗಿದೆ ಒಂದಷ್ಟು ಟಿಪ್ಸ್ ಅನ್ನ ಕೊಡೋಕೆ ಮುಂದಾಗ್ತಿರ್ತಾರೆ. ಟಿಪ್ಸ್ ಆ್ಯಂಡ್ ಟ್ರಿಕ್ಸನ್ನು ಇಲ್ಲಿ ಕಿಶನ್ ಅಂತ ಹೇಳ್ಬೋದು. ಅದೇ ಟೈಮಲ್ಲಿ ಪೂಜಾ ಕೂಡ ಹೋಗಿದೆ, ಅಲ್ಲೂ ಕೂಡ ಕಿಶನ್ಗೆ ಕಾಟ ಕೊಡೋಕೆ ಮುಂದಾಗ್ತಿದ್ದಾಳೆ. ತದನಂತರ ಇತ್ತ ಕಡೆ ತಗೊಂಡ್ರೆ ತಾಂಡವ್ ಮತ್ತು Shreshta ಇಬ್ಬರು ಕೂಡ ಕನ್ನಿಕಾನ ಭೇಟಿ ಮಾಡಿದ್ರು. ಕನ್ನಿಕಾನ ಭೇಟಿ ಮಾಡಿ ಭಾಗ್ಯನ ಹೇಗಾದರೂ ಮಾಡಿ ಮತ್ತೆ ಬೀದಿಗೆ ತರಬೇಕು, ಅವಳು ಮತ್ತೊಂದು ಬಿಸ್ನೆಸ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಅದನ್ನು ಹಾಳು ಮಾಡಬೇಕು, ಅದಕ್ಕೆ ನಿನ್ನ ಸಹಾಯ ಬೇಕು ಅಂತ ಕನ್ನಿಕಾ ಹೇಳೋದು ಕರೆಕ್ಟಾಗಿರುತ್ತೆ. ಗುಬ್ಬೆ ಮೇಲೆ ಬ್ರಹ್ಮಾಸ್ತ್ರ ಯಾತಕ್ಕೆ ಏನೋ ಹೊಟ್ಟೆಪಾಡ್ಗೋಸ್ಕರ ಮಾಡ್ಕೊಂಡಿದ್ದಾಳೆ, ನಾನು ನೋಡಿದೆ ಬೇಡ ಬಿಟ್ಬಿಡಿ, ಏನು ಮಾಡ್ಕೋತಾಳೆ, ಅದರೆಲ್ಲ ಅವಳು ಬೆಳೆದು ಬಿಡೋದಿಲ್ಲ ಅಂತ. ಅವಳ ಇಂಟೆನ್ಷನ್ ಏನೋ ಪಾಪಚ್ಚಿ ಅನ್ನೋ ರೀತಿಯಲ್ಲಿ ಭಾಗ್ಯ ಮೇಲೆ. ಬಟ್ ತಾಂಡವ್ ನಿನ್ನ ಕೈಯಲ್ಲಿ ಆಗಲ್ಲ, ಅದಕ್ಕೆ ಈ ರೀತಿ ಹೇಳ್ತಿದ್ಯಾ ಅಂದ ತಕ್ಷಣ ಕನಿಕಾ ಟ್ರಿಗರ್ ಆಗ್ತಾರೆ. ನಿನ್ನ ಫ್ರಸ್ಟ್ರೇಷನ್ ನನ್ನ ಮೇಲೆ ತಂದು ಹಾಕಬೇಡ, ನಿನ್ನದನ್ನ ನನ್ನ ಹತ್ರ ಮಧ್ಯೆ ಹೇಳ್ಬೇಡ ಅಂತ. ಆಗ ಶ್ರೇಷ್ಠ ಕನಿಕಾ ಕೋಪನ ಕಡಿಮೆ ಮಾಡಿ ಸಾರಿ ಕೇಳಿ, ಪ್ಲೀಸ್ ನಾವು ಮೂವರು ಸೇರ್ಕೊಂಡು ಮಾಡಬೇಕು, ಯಾಕಂದರೆ ಭಾಗ್ಯ ತುಂಬ ಮೆರೆಯುತ್ತಿದ್ದಾಳೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ತಾಂಡವ್ ಕೂಡ ಜಸ್ಟ್ ಫೀಸ್ ಕಟ್ಟೋದಕ್ಕೆ ನನಗೆ ಎಷ್ಟು ಮಟ್ಟಕ್ಕೆ ಬಂದು ಕೌಂಟರ್ ಕೊಟ್ಲು, ನಾಳೆ ನಿನಗೂ ಕೊಡ್ತಾಳೆ ಅಂದ ತಕ್ಷಣ ಕನ್ನಿಕಾ ಎಚ್ಚೆತ್ಕೋತಾರೆ, ಇರಬಹುದೇನೋ, ಬೇಡ, ಅದೃಷ್ಟ ಚೆನ್ನಾಗಿದೆ, ಭಾಗ್ಯ ಬೆಳೆದು ಬಿಟ್ರೆ ಏನು ಮಾಡೋದು, ಇಲ್ಲ ಅವಳನ್ನ ಇಲ್ಲೇನೆ ಅವಳ ಬಿಸ್ನೆಸ್ಸನ್ನು ಹಾಳು ಮಾಡಿಬಿಡ್ಬೇಕು ಅಂತ. ಅದೇ ಕಾರಣಕ್ಕೆ ನೀವೇನು ಯೋಚನೆ ಮಾಡಿಬಿಡಿ, ಭಾಗ್ಯ ಇನ್ನು ಮುಂದೆ ಫುಡ್ ಬಿಸ್ನೆಸ್ಸನ್ನು ನಡೆಸೋದಿಲ್ಲ ಅಂತ ಹೇಳ್ಬಿಡ್ತಾರೆ ಈ ಕಡೆ ಕನ್ನಿಕಾ. ಸರಿ ಆಯಿತು ಅಂತ ಹೇಳಿ ಇಬ್ಬರು ಕೂಡ ಫುಲ್ ಖುಷಿ ಆಗ್ತಾರೆ. ತಾಂಡವ್ ಶ್ರೇಷ್ಠ ಕೂಡ ಮನೆಗೆ ಬರ್ತಾರೆ. ತಾಂಡವ್ಗಂತೂ ಹೊಟ್ಟೆ ನೋವು ಶುರು ಆಗ್ಬಿಟ್ಟಿದೆ. ಈ ಕಡೆ ಶ್ರೇಷ್ಠ ಒಳ್ಳೆ ಕಡೆಯಿಂದ ಫುಡ್ ಆರ್ಡರ್ ಮಾಡ್ತೀನಿ ಅಂದಾಗ, ಬೇಡ ಶ್ರೇಷ್ಠ, ನನ್ಗೆ ಈಗಲೇ ಹೊಟ್ಟೆ ಸರಿ ಇಲ್ಲ ಅಂತ ಕೂಡ ತಾಂಡವ್ ಹೇಳ್ತಾರೆ. ಇಲ್ಲ ತಾಂಡವ್, ಒಂದು ಒಳ್ಳೆ ಕಡೆಯಿಂದಾನೇ ಆರ್ಡರ್ ಮಾಡ್ತೀನಿ ಅಂತ ಶ್ರೇಷ್ಠ ಆರ್ಡರ್ ಮಾಡ್ತಾರೆ. ಒಂದು ತುತ್ತು ತಿನ್ನಬೇಕು ಶುರು ಆಗ್ಬಿಡುತ್ತೆ ತಾಂಡವ್ಗೆ. ಹೊಟ್ಟೆ ಉರಿ, ಹೊಟ್ಟೆ ಸಂಕಟ, ಹೊಟ್ಟೆ ನೋವು, ವೊಮಿಟ್ ಎಲ್ಲ ಕೂಡ ಆಗತ್ತೆ, ತಡ್ಕೊಳಕ್ಕಾಗ್ತಿಲ್ಲ. ವೊಮಿನ್ ಮೇಲೆ ವೊಮಿನ್ ಮಾಡ್ತಿದ್ದಾರೆ ತಾಂಡವ್. ಈ ಕಡೆ ಶ್ರೇಷ್ಠ ಬಾ ತಾಂಡವ್ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾಳೆ ಶ್ರೇಷ್ಠ ತಾಂಡವ್ನ. ತದನಂತರ ಅತ್ತ ಕಡೆ ಆ ಭಾಗ್ಯ ಅಮ್ಮನ ಮನೆ ಹತ್ರ ಇರ್ತಕ್ಕಂಥ ಒಬ್ಬ ಮನೆಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಸಾದ ಮಾಡೋಕ್ಕೆ ಹೋಗಿದ್ದಾರೆ. ಅಲ್ಲಿ ಸುನಂದ ಕೂಡ ಪಕ್ಕದ ಮನೆಯವರು ಆಗಿರೋದ್ರಿಂದ ಅವರು ಕೂಡ ಹೋಗಿದ್ದಾರೆ. ಪೂಜೆ ಅಚ್ಚುಕಟ್ಟಾಗಿ ಆಗ್ತಾ ಇದೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಹಾಗೆ ಮಂಗಳಾರತಿ ಎಲ್ಲ ಕೊಟ್ಟು ಈ ಕಡೆ ಅವರ ಮಗಳು ದೊಡ್ಡವ್ರನ್ನ ಆಶೀರ್ವಾದವನ್ನ ತಗೊಂಡು ಬರ್ಬೇಕಾದ್ರೆ ಸುನಂದವರ ಆಶೀರ್ವಾದವನ್ನ ಕೂಡ ತಗೋತಾರೆ. ಸುನಂದವರ ಆಶೀರ್ವಾದವನ್ನ ತಗೋತಿದ್ದಾಗೆ ಸುನಂದವರು, ನೋಡಮ್ಮ, ಗಂಡನ ಮನೇಲಿ ಹೋಗಿ ಅಚ್ಚುಕಟ್ಟಾಗಿ ಬಾಳ್ಬೇಕು, ಸೋತು ತಲೆ ಬಾಗ್ಸಿ ಬಾಳ್ಬೇಕು ಅಂತಷ್ಟು ಒಂದಷ್ಟು ಬುದ್ಧಿ ಮಾತುಗಳನ್ನ ಹೇಳಿದಾಗ ಅವ್ರ ಅಮ್ಮಂಗೆ ಟ್ರಿಗರ್ ಆಗ್ಬಿಡತ್ತೆ. ಏನ್ ಸುನಂದಕ್ಕ ನೀನು ಯಾಕೆ ನನ್ನ ಮಗಳಿಗೆ ಇದನ್ನೆಲ್ಲ ಹೇಳ್ತಾ ಇದ್ಯಾ? ಎಲ್ಲರೂ ಸುಮ್ಮನಿದ್ರಲ್ವಾ, ನೀನ್ ಯಾಕೆ ಇದನ್ನೆಲ್ಲ ಹೇಳ್ಬೇಕು? ನಿನ್ನ ಮಗಳು ಬಾಳೆ ಸರಿ ಇಲ್ಲ, ನಿನ್ನ ಮಗಳೇ ಗಂಡನ್ ಬಿಟ್ಟು ಕೂತಿದ್ದಾಳೆ, ನಿನ್ಗೇನು ಯೋಗ್ಯತೆ ಇದೆ ಅಂತ ಇದನ್ನೆಲ್ಲ ಹೇಳ್ತಿದ್ಯಾ ಅಂದ ತಕ್ಷಣ ಸುನಂದವರು ನಾನೇನು ತಪ್ಪು ಹೇಳ್ತಿದ್ದೀನಾ ಅಂತ ಕೇಳ್ತಾರೆ. ಈ ಕಡೆ ಮಗಳು ಕೂಡ, ಅಮ್ಮ ಅವ್ರು ಏನು ತಪ್ಪು ಹೇಳ್ತಿದ್ದಾರೆ, ಒಳ್ಳೆ ಬುದ್ಧಿ ಮಾತಲ್ವಾ ಹೇಳ್ತಿದ್ದಾರೆ ಅಂತ ಹುಡುಗಿ ಹೇಳ್ತಿದ್ದಾಳೆ. ಬಟ್ ಅಮ್ಮ ಸಹಿಸ್ಕೊಳಕ್ ಆಗ್ತಿಲ್ಲ. ಆಗ ಭಾಗ್ಯ ಕೂಡ ಬರ್ತಾರೆ. ಭಾಗ್ಯ ಬಂದದ್ದ, ನೋಡು ನೀನು ಚೆನ್ನಾಗಿರ್ಬೇಕು, ಗಂಡನ ಮನೆಗೆ ಹೋಗಿ ಅಚ್ಚುಕಟ್ಟಾಗಿ ಹೊಂದಾಣಿಕೆಯಿಂದ ಅವ್ರನ್ನ ಅರ್ಥ ಮಾಡ್ಕೊಂಡು ಬಾಳ್ಬೇಕು, ನೀನ್ ಏನು ಮಾಡ್ತೀಯೋ ಎಲ್ಲದಕ್ಕೂ ಸೋತು ಅಡ್ಜಸ್ಟ್ ಮಾಡಿಕೊಂಡು ಬದುಕು, ಆದರೆ ಒಮ್ಮೆಲೆ ನನ್ನಂಥ ಪರಿಸ್ಥಿತಿ ನಿನಗೆ ಬಂದರೆ ಇಲ್ಲಿದಾರಲ್ವಾ ಇವ್ರು ಯಾರ ಮಾತು ನೀನು ಕೇಳಬೇಡ, ನಿನ್ಗೆ ಏನು ಅನಿಸುತ್ತೋ ಅದನ್ನೇ ಮಾಡುವಂಥ ಭಾಗ್ಯ ಖಡಕ್ಕಾಗಿ ಹೇಳ್ತಾರೆ. ಎಲ್ಲರೂ ಕೂಡ ಚುಪ್ ಚಾಪ್ ಅಂತ ಇರ್ತಾರೆ. ಜೊತೆಗೆ ನನ್ನ ಪ್ರಸಾದ ರೆಡಿ ಮಾಡಿ ನನ್ನ ಕೆಲಸ ಮುಗಿಸಿದ್ದೀನಿ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೊರಟಿದ್ದಾಗೆ ಸುನಂದವ್ರು ಕೂಡ ಭಾಗ್ಯದಿಂದನೇ ಹೋಗ್ತಾರೆ. ಅಲ್ಲೇ ಭಾಗ್ಯನ ಹಿಡಿದು, ನಿನ್ನಿಂದಾಗಿ ನೋಡ್ದೆ ಎಷ್ಟು ಅವಮಾನ ಆಯಿತು, ನೀನು ಮಾಡಿದ ಕೆಲಸದಿಂದ ಏನನ್ನೆಲ್ಲ ಮಾತಾಡ್ದೆ ನೀನು, ನಿನ್ನಿಂದಾಗಿ ಪೂಜಾ ಮದುವೆಗೆ ತೊಂದರೆ ಆದರೆ ಏನು ಮಾಡೋದು, ಅಕ್ಕನೇ ಈ ರೀತಿ ಬಿಟ್ಟು ಕೂತಿದ್ದಾಳೆ ಅಂದರೆ ಪೂಜಾ ಮದುವೆ ಆಗತ್ತಾ ಅಂತ ಸುನಂದವ್ರು ಹೇಳ್ತಿದ್ದಾಗ ಈ ಕಡೆ ಭಾಗ್ಯ, ಅಮ್ಮ ನಾನು ಇಷ್ಟು ದಿನ ಕೂಡ ಪೂಜಾ ಜವಾಬ್ದಾರಿ ತಗೊಂಡಿದ್ದೀನಿ, ಮುಂದೆ ಕೂಡ ತಗೋತೀನಿ, ಅವಳ ಮದುವೆ ಮಾಡೋದು ನನ್ನ ಜವಾಬ್ದಾರಿ, ನೀನು ಏನು ಯೋಚನೆ ಮಾಡಬೇಕಾಗಿಲ್ಲ ಅಂತ ಹೇಳಿ ಪ್ರಾಮಿಸ್ ಮಾಡ್ತಾರೆ. ಮನೆಗೆ ಬರ್ತಾರೆ. ಅಷ್ಟೆಲ್ಲ ಆಲ್ರೆಡಿ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಹಾಸ್ಪಿಟಲ್ಗೆ ಹೋಗೋಕ್ಕೆ ರೆಡಿ ಆಗಿರ್ತಾರೆ. ನೋಡು ಭಾಗ್ಯ, ಆರ್ಡರ್ಸ್ ಎಲ್ಲ ಇಲ್ಲಿ ಬರ್ತಿದ್ದೀನಿ, ಡೆಲಿವರಿ ಕೊಟ್ಬಿಡು, ಜೊತೆಗೆ ನಿಮ್ಮ ಅವನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಿದ್ದೀನಿ, ಟ್ಯಾಬ್ಲೆಟ್ಸ್ ಖಾಲಿ ಆಗಿದೆ, ಮತ್ತು ಚೆಕಪ್ ಕೂಡ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಅವರಿಬ್ಬರು ಹಾಸ್ಪಿಟಲ್ಗೆ ಹೋಗ್ತಾರೆ. ಇತ್ತ ಕಡೆ ಸುನಂದ್ ಅವರು, ನೋಡು ಭಾಗ್ಯ, ನನ್ನ ಮಗಳ ಜೀವನ ಸರಿ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ಯಾ, ಅವಳನ್ನ ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ಯಾ, ಮಾತನ್ನೇನಾದರೂ ಮುರಿದ್ರೆ ನಾನಂತೂ ಮನುಷ್ಯಳಾಗಿರೋದಿಲ್ಲ ಅಂತ ಮಗಳಿಗೆ ಆವಾಜ್ ಹಾಕ್ತಿದ್ದಾರೆ ಇಲ್ಲಿ ಸುನಂದ ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ಭಾಗ್ಯ ತನ್ನ ಆರ್ಡರ್ನ ರೆಡಿ ಮಾಡ್ಕೋತಿರ್ತಾರೆ. ಅಷ್ಟರಲ್ಲಿ ಮನೆಗೆ ಫುಡ್ ಆಫೀಸರ್ಸ್ ಎಂಟ್ರಿ ಕೊಡ್ತಿದ್ದಾರೆ. ಫುಡ್ ಆಫೀಸರ್ಸ್ ಎಂಟ್ರಿ ಕೊಟ್ಟಿದ್ದೆ, ಯಾರಿಲ್ಲಿ ಭಾಗ್ಯ ಅಂತ ಕೇಳ್ತಾರೆ. ಭಾಗ್ಯ ನಾನೇ ಅಂತ ಹೇಳಿದಾಗ, ಏನಮ್ಮ ನಿಮ್ಮ ಹತ್ರ ಫುಡ್ ರೆಡಿ ಮಾಡ್ತಿದ್ರಲ್ವಾ, ಫುಡ್ ಬಿಸ್ನೆಸ್ ಮಾಡ್ತಿದ್ರಲ್ಲ, ಲೈಸೆನ್ಸ್ ಇದೆಯಾ ಅಂತ ಕೇಳಿದಾಗ, ಲೈಸೆನ್ಸ್ ಇಲ್ಲ ಸರ್ ಅಂದಾಗ, ಮತ್ತಿನ್ನ ಹೇಗ್ರಿ ನಿಮಗೆ ಲೈಸೆನ್ಸ್ ಸಿಗೋ ತನಕ ಯಾವುದೇ ಕಾರಣಕ್ಕೂ ನೀವು ಫುಡ್ ಪ್ರಿಪೇರ್ ಮಾಡುವ ಹಾಗಿಲ್ಲ ಅಂತ ಹೇಳ್ತಾರೆ. ಸರ್ ನಾನು ಕರೆಕ್ಟಾಗಿ ಮಾಡ್ತಿದ್ದೀನಿ ಅಂದಾಗ, ಅದೆಲ್ಲ ಎಲ್ಲ ಮೊದಲು ಈ ಎಲ್ಲ ಫುಡ್ಡನ್ನು ನಿಲ್ಲಿಸ್ಬಿಟ್ಟು ಯಾವುದೇ ರೀತಿ ಡೆಲಿವರಿ ನೀವು ಕೊಡ್ಕೂಡ್ದು ಅಂತ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ಫುಡ್ಡನ್ನೇನೋ ಕೊಡ್ಕೂಡ್ದು ಅಂತ ಹೇಳಿದ್ರು, ಇಷ್ಟು ದಿನ ನೀವು ಹೇಗೆ ಮಾಡಿದ್ರಿ ಹಾಗೆ ಹೀಗೆ ಅಂದು, ಅಥವಾ ಅಲ್ಲಿ ತಾಂಡವ ಹಾಸ್ಪಿಟಲ್ಗೆ ಹೋಗಿದ್ದಾರೆ, ತಾಂಡವ ಹೊಟ್ಟೆ ಸಂಕಟ, ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಅದು ಹೋಟೆಲ್ ಊಟ ತಿಂದು ತಿಂದು ಆಗಿರ್ತಕ್ಕಂಥದ್ದು, ಅದಕ್ಕೆ ಈ ಭಾಗ್ಯ ಊಟ ತಿಂದಿದ್ದೇನಾದರೂ ಲಿಂಕ್ ಕೊಟ್ಟು ಭಾಗ್ಯನ ಅರೆಸ್ಟ್ ಮಾಡಿಸ್ಬಿಡ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಅದರ ನಡುವೆ ಇಲ್ಲಿ ಕುಸುಮ ಮತ್ತು ಧರ್ಮ ಅಂಕಲ್ ಕೂಡ ಹಾಸ್ಪಿಟಲ್ಗೆ ಹೋಗಿರೋದ್ರಿಂದ ಬೇರೆ ರೀತಿಯಾಗಿ ತಾಂಡವ್ ಪರಿಸ್ಥಿತಿ ನೋಡಿ ಅಮ್ಮನೇ ಮಗನ್ಗೆ ಊಟ ಕಳಿಸ್ತಾರ, ಏನಾಗ್ಬೋದು ತಾಂಡವ್ ಸ್ಥಿತಿಯಲ್ಲಿ ನೋಡ್ಬೇಕು.